ಯೇಸು ಸ್ವಾಮಿ ಬರುವಾಗ ನಾವೇ ಕ್ರಿಸ್ತನಿಗೆ ದೇವಾಲಯ. ಈ ದೇವಾಲಯ ಎರಡು ಭಾಗ ಆಗುತ್ತೆ, ಮಹಾ ಶಬ್ದ ಆಗುತ್ತೆ. ಆ ಶಬ್ದನೇ ನಿನ್ನ ಹೆಸರನ್ನ ಕೂಗುವಂಥದ್ದು. ರಾತ್ರಿ ಅನ್ನೋದು ಭಾನುವಾರ, ಭಾನುವಾರ 12ರಿಂದ 3 ಹಲವರಿಯ ಬೇಡಿಗಳು ಕಳಿಸುವಂತಹ ಸಮಯ, ಹಲವರಿಯ ಆತ್ಮ ಪ್ರಾಣ ರಕ್ಷಣೆ ಕೊಡುವಂತಹ ಸಮಯ, ಪರಲೋಕಕ್ಕೆ ಹೋಗುವಂತಹ ಸಮಯ. ಯೋಹಾನನು ಬರೆದ ಸುವಾರ್ತೆಯಲ್ಲಿ 16ನೇ ಅಧ್ಯಾಯ 12ರಿಂದ 13ನೇ ವಾಕ್ಯ, ನಾನು ನಿಮಗೆ ಹೇಳಬೇಕಾದ ವಿಷಯಗಳು ಇನ್ನೂ ಬಹಳ ಉಂಟು. ನಾನು ನಿಮಗೆ ಹೇಳಬೇಕಾದಂತಹ ವಿಷಯಗಳು ಇನ್ನೂ ಬಹಳ ಉಂಟು, ಆದರೆ ನೀವು ಈಗ ಅವುಗಳನ್ನ ಗ್ರಹಿಸುವ ನಿಮ್ಮಲ್ಲಿ ಸಾಮರ್ಥ್ಯವಿಲ್ಲ. ಆದರೆ ಸತ್ಯದ ಆತ್ಮನು ಬರುವಾಗ ಆತನು ನಿಮ್ಮನ್ನ ಪೂರ್ಣ ಸತ್ಯದ ಕಡೆಗೆ ನಡೆಸುವನು. ಆತನು ತನ್ನಷ್ಟಕ್ಕೆ ತಾನೇ ಮಾತನಾಡದೆ ಕೇಳಿದ ಮಾತುಗಳನ್ನೇ ಆಡುವನು
ಮತ್ತು ಮುಂದಾಗುವ ಸಂಗತಿಗಳನ್ನು
ಮತ್ತು ಮುಂದೆ ನಡೆಯುವ ಸಂಗತಿಗಳನ್ನ ನಿಮಗೆ ತಿಳಿಸುವನು. ಈಗ ಮುಂದೆ ನಡೆಯುವಂತ ಸಂಗತಿಗಳನ್ನ ದೇವರ ಆತ್ಮನು ನಮಗೆ ತಿಳಿಸ್ತಾ ಇದ್ದಾನೆ. ಈಗಿನ ಕಾಲದಲ್ಲಿ ಮುಂದೆ ನಡೆಯುವಂತ ಸಂಗತಿಗಳು ನಮಗೆ ತಿಳಿಸಲ್ಪಡಬೇಕು ಅನ್ನೋದಾದ್ರೆ ನಮಗೆ ಪ್ರವಾದನ ವರ ಬೇಕು, ಜ್ಞಾನ ದೃಷ್ಟಿ ಹಲ್ಲೆಲೂಯಾ ನಮಗೆ ಬೇಕು. ಮುಂದೆ ಆಗುವಂತ ವಿಷಯಗಳು ನಮಗೆ ಗೊತ್ತಾಗಬೇಕು ಅನ್ನೋದಾದ್ರೆ ನಾವು ಪವಿತ್ರಾತ್ಮ ಭರಿತರಾಗಬೇಕು. ಪವಿತ್ರಾತ್ಮನ ಅಭಿಷೇಕದಲ್ಲಿ ನಾವಿರ್ಬೇಕು. ಅನ್ಯ ಭಾಷೆ ಹೆಚ್ಚಾಗಿ ಮಾತಾಡ್ಬೇಕು, ದೇವರ ವಾಕ್ಯನ ಚೆನ್ನಾಗಿ ಓದ್ಬೇಕು, ಧ್ಯಾನ ಮಾಡ್ಬೇಕು. ನಮ್ಮನ್ನ ದೇವರು ಪ್ರವಾದಿಯಾಗಿ ಉಪಯೋಗಿಸ್ತಾನೆ. ಮುಂದಿನ ದಿನಗಳಲ್ಲಿ ನಮಗೆ ಪ್ರವಾದನೆ ಮಾಡುವಂತ ಕೃಪೆ ಅಭಿಷೇಕವನ್ನ ಕೊಡ್ತಾನೆ. ಹಲ್ಲೆಲೂಯಾ. ದೇವರು ಹೇಳ್ತಾನೆ, ಪವಿತ್ರಾತ್ಮ ಹೇಳ್ತಾನೆ ಸಭೆಗಳಿಗೆ, ಎಲ್ಲರೂ ಪ್ರವಾದನ ವರವನ್ನ ಹಲ್ಲೆಲೂಯಾ ಇಷ್ಟಪಡಿ, ಪ್ರವಾದನ ವರವನ್ನ ಕೇಳಿ ಪಡ್ಕೊಳ್ಳಿ, ಪ್ರವಾದನ ವರವನ್ನ ಅಪೇಕ್ಷಿಸಿ ಅಂತ ದೇವರ ವಾಕ್ಯದಲ್ಲಿ ಹೇಳಲ್ಪಡುತ್ತೆ.
ಅಪೇಕ್ಷಿಸಿ.
ನೀವು ಪ್ರವಾದನ ವರವನ್ನ ದೇವರ ಹತ್ರ ಕೇಳಬೇಕು. ಪ್ರವಾದನ ವರ ನಿಮ್ಗೆ ಬರಬೇಕು ಅನ್ನೋದಾದ್ರೆ ಅನ್ಯ ಭಾಷೆ ಚೆನ್ನಾಗಿ ಮಾತನಾಡಬೇಕು, ದೇವರ ವಾಕ್ಯನ ಚೆನ್ನಾಗಿ ಓದಬೇಕು, ಅದನ್ನ ಧ್ಯಾನ ಮಾಡಬೇಕು. ಆಗ ಪ್ರವಾದನ ವರ ನಮ್ಮೆಲ್ಲರಿಗೂ ಸಿಗುತ್ತೆ. ಮುಂದಾಗುವಂತ ಎಲ್ಲ ಸತ್ಯಗಳನ್ನ, ಮುಂದಾಗುವ ಸಂಗತಿಗಳನ್ನ ದೇವರು ನಮಗೆ ತಿಳಿಸ್ಕೊಡ್ತಾರೆ. ಹಲ್ಲೆಲೂಯಾ.
ಪ್ರವಾದಿಗಳಿಗೆ ಹೇಳಿದೆ ಯಾವುದನ್ನು ಮಾಡೋದಿಲ್ಲ ಅಂತ ಆಮೋಸನು ಹೇಳಿದ. ಪ್ರವಾದಿಗಳಿಗೆ ಹೇಳಿದೆ ನಾನು ಯಾವುದನ್ನು ಮಾಡಲ್ಲ, ಮುಂದೆ ಆಗೋದು ನಮ್ಗೆ ಗೊತ್ತಾಗಬೇಕು ಅನ್ನೋದಾದ್ರೆ ನಮ್ಗೆ ಈಗ ಹೇಳಿ ಏಸಪ್ಪ ಎಲ್ಲ ಮಾಡೋದು. ಹಾಗಾಗಿ ನಮ್ಗೆ ಮುಂದಾಗೋದು ಗೊತ್ತಾಗಬೇಕು ಅನ್ನೋದಾದ್ರೆ ನಾವು ಪ್ರವಾದಿಗಳ ಸ್ಥಾನಕ್ಕೆ ಬರಬೇಕು, ಪ್ರವಾದಿಗಳ ಅಭಿಷೇಕಕ್ಕೆ ಬರಬೇಕು. ಕಡೆಯ ದಿವಸದಲ್ಲಿ ಪ್ರತಿಯೊಬ್ಬರ ಮಾಂಸಗಳ ಮೇಲೆ ನನ್ನ ಆತ್ಮಗಳನ್ನ ಸುರಿಸ್ತೇನೆ, ಅಭಿಷೇಕವನ್ನ ಸುರಿಸ್ತೇನೆ, ಎಲ್ಲರೂ ಪ್ರವಾದಿಸ್ತಾರೆ ಅಂತ ದೇವರ ವಾಕ್ಯ ಇದೆ. ಇದು ಪ್ರವಾದಿಸುವಂತ ಕಾಲ, ಅಲ್ಲಲ್ಲಿ ಪ್ರವಾದನೆ ಮಾಡುವಂತ ಕಾಲ. ಎಲ್ಲ ಸಭೆಗಳು ಪ್ರವಾದಿಸಬೇಕು, ಎಲ್ಲ ವಿಶ್ವಾಸಿಗಳು ಪ್ರವಾದಿಸಬೇಕು. ಪ್ರವಾದನ ಸೇವೆ, ಪ್ರವಾದನ ಪ್ರಾರ್ಥನೆ, ಪ್ರವಾದನ ಮಾತುಗಳು, ಪ್ರವಾದನ ವಾಕ್ಯಗಳು, ಅಲ್ಲಲ್ಲಿ ಪ್ರವಾದನ ಆರಾಧನೆಗಳು, ಪ್ರವಾದನ ಪ್ರಾರ್ಥನೆಗಳನ್ನ ಮಾಡಬೇಕಾಗಿದೆ. Praise the Lord. ಅದಕ್ಕೆ ಹಲವು ಪರಿಶುದ್ಧಾತ್ಮನ ಅಭಿಷೇಕ ಬಹಳ ಅವಶ್ಯಕತೆ ಆಗಿದೆ. ಹಾಗಾಗಿ ದೇವರು ಇವತ್ತು ಗೂಢಾರ್ಥಗಳನ್ನ ನಮಗೆ ತಿಳಿಸ್ಕೊಂಡು ಬರ್ತಾರೆ. ಇವತ್ತು ಚಿಕ್ಕ ಹಲವೆಯ ಒಂದು ವಿಷಯವನ್ನ ನಾವು ಓದಿ ಹಲಲೂಯ ಧ್ಯಾನ ಮಾಡೋಣ. ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯದಲ್ಲಿ 42ನೇ ವಾಕ್ಯ.
ಅದಕ್ಕೆ
ಯೇಸುವೇ, ನೀನು ನಿನ್ನ ರಾಜ್ಯವನ್ನ ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ.
ನನ್ನನ್ನು ನೆನೆಸಿ
ಹಲ್ಲೆಲೂಯಾ ಅಂದನು. ಅದಕ್ಕೆ ಯೇಸು ಆ ಕಳ್ಳನಿಗೆ, ಆ ರೀತಿ ಪ್ರಾರ್ಥನೆ ಮಾಡಿದವನಿಗೆ, ಆ ರೀತಿ ದೇವರ ಹತ್ರ ಬೇಡಿದವನಿಗೆ, ಯೇಸಪ್ಪನ ಹತ್ರ ಬೇಡ್ಕೊಂಡವನಿಗೆ ಯೇಸು ಕೊಡುವಂತ ಉತ್ತರ, ಇವತ್ತೇ ನನ್ನ ಸಂಗಡ ಪರದೇಶದಲ್ಲಿ. ಹಲ್ಲೆಲೂಯಾ. ಅವನಿಗೆ ಗೊತ್ತಿಲ್ಲ, ನೀನು ರಾಜ್ಯವನ್ನ ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಅಂತ ಒಂದು ಪ್ರಾರ್ಥನೆ ಮಾಡ್ದ. ಆಗ ಯೇಸು ಹೇಳ್ತಾರೆ, ಆ ರಾಜ್ಯಕ್ಕೆ ಪಡೆದವನಾಗಿ ಬರುವಂತ ಸಮಯ ಕಾಲ ಇವತ್ತೇ, ಇವತ್ತೇ ನೀನು ನನ್ನ ಜೊತೆ ಪರದೇಶದಲ್ಲಿ ಇರ್ತಿ ಅಂತ ಹೇಳಿ ಹಲ್ಲೆಲೂಯಾ ಉತ್ತರ ಕೊಟ್ಟನು. 44ನೇ ವಾಕ್ಯ, ಅಷ್ಟರಲ್ಲಿ ಹೆಚ್ಚು ಕಡಿಮೆ ಮಧ್ಯಾಹ್ನವಾಯಿತು.
ಹೌದು, ಹೆಚ್ಚು ಕಡಿಮೆ ಮಧ್ಯಾಹ್ನ.
ಅಷ್ಟರಲ್ಲಿ ಈ ಮಾತನ್ನ ಹೇಳ್ತಾ ಇರ್ಬೇಕಾದ್ರೆ ಮಧ್ಯಾಹ್ನದ ಸಮಯವಾಗಿತ್ತು. ಅಲ್ಲಿಂದ ಸೂರ್ಯನು ಕಾಂತಿ ಗುಂಗಿ 3 ಗಂಟೆಯ ತನಕ ದೇಶದ ಮೇಲೆಲ್ಲ ಕತ್ತಲೆ ಕವಿದಿತ್ತು.
3
ಇದಲ್ಲದೆ ದೇವಾಲಯದ ತೆರೆಯು ಹಲಗೆಯು ನಡುವೆ ಹರಿದು ಹೋಯಿತು. ಆಮೇಲೆ ಯೇಸು ತನ್ನ ಆತ್ಮವನ್ನ ದೇವರ ಕೈಗೆ ಒಪ್ಪಿಸಿಕೊಟ್ಟನು.
ತಂದೆ
ಆಮೇಲೆ ಮಹಾಧ್ವನಿಯಿಂದ ಕೂಗಿದನು, ಆಮೇಲೆ ಪ್ರಾಣ ಬಿಟ್ಟನು. ಇದರಲ್ಲಿ ಒಂದು ಸಂಗತಿಯನ್ನು ದೇವರಿಟ್ಟು ಹೋಗಿದ್ದಾನೆ. ಆಮೋಸ್ 8:9, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ಆ ದಿನದಲ್ಲಿ ಸೂರ್ಯನು ಮಧ್ಯಾಹ್ನಕ್ಕೆ ಮುಳುಗಿಸುವೆನು, ಭೂಮಿಯನ್ನು ಹಗಲಿನಲ್ಲೇ ಮೊಬ್ಬು ಮಾಡು. ಯೇಸು ಪ್ರಾಣ ಹೋಗ್ಬೇಕಾದ್ರೆ ಮಧ್ಯಾಹ್ನದ ಸಮಯ, ಹಲ್ಲೆಲೂಯಾ, ಹೆಚ್ಚು ಕಡಿಮೆ ಮಧ್ಯಾಹ್ನವಾಗಿತ್ತು. ಸೂರ್ಯನು ಹಲ್ಲೆಲೂಯಾ ಕಾಂತಿ ಹೊಂದಿದನು. ಎಷ್ಟು ಗಂಟೆಯಿಂದ ಮಧ್ಯಾಹ್ನ ಅನ್ನೋದು ಎಷ್ಟು ಗಂಟೆಗೆ ಆರಂಭ? 12 ಗಂಟೆಯಿಂದ ಆರಂಭ. ಈ ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯಾಹ್ನದ 3 ಗಂಟೆವರೆಗೂ ದೇಶದ ಮೇಲೆಲ್ಲ ಕತ್ತಲೆ ಕವಿದಿತ್ತು. ಈ ಕತ್ತಲೆ ಕವಿದಾಗ ಒಂದು ಕಾರ್ಯ ನಡೀತದೆ. ದೇವಾಲಯದ ತೆರೆಯು ನಡುವೆ ಹರಿದೋಯ್ತು. ದೇವಾಲಯ ಎರಡು ಭಾಗ ಆಯಿತು. ದೇವಾಲಯ ಎರಡು ಭಾಗ ಆದಾಗ ದೇವಾಲಯದಿಂದ ಆತ್ಮ ಹೊರಗಡೆ ಬಂತು. ಆ ಆತ್ಮ ದೇವರ ಕೈಗೆ ಹೋಯಿತು. ಆ ಆತ್ಮ ದೇವರ ಕೈಗೆ ಹೋದ್ಮೇಲೆ ಪ್ರಾಣ ಕೂಗ್ತು. ಮಹಾ ಶಬ್ದದಿಂದ ಪ್ರಾಣ ಕೂಗ್ತು. ಆ ಪ್ರಾಣ ಯೇಸು ಬಿಟ್ಟನು. ಆ ಪ್ರಾಣ ಎಲ್ಲಿ ಹೋಯಿತು? ನೀನು ರಾಜ್ಯ ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ, ನಿನ್ನ ರಾಜ್ಯವು ಇಳಿದು ಬರಲಿ, ನಿನ್ನ ಚಿತ್ತವು ನೆರವೇರಲಿ ಈ ಭೂಮಿಯಲ್ಲಿ. ಯೇಸು ಪ್ರಾರ್ಥನೆ ಕಲಿಸಿಕೊಟ್ಟಿದ್ದಾನೆ. ಇವತ್ತು ಸಭೆ, ವಿಶ್ವಾಸಿ, ದೇವಜನಗಳು ಪ್ರಾರ್ಥನೆ ಮಾಡುವಂತ ಒಂದು ಪ್ರಾರ್ಥನೆ, ನಿನ್ನ ರಾಜ್ಯವು ಬೇಗ ಬರಲಿ, ನಿನ್ನ ಚಿತ್ತ ನೆರವೇರಲಿ. ದೇವರ ಚಿತ್ತ ಏನು? ಎಲ್ಲಾ ರಕ್ಷಣೆ ಹೊಂದಿದ ಎಲ್ಲಾ ಜನಗಳು ತನ್ನ ರಾಜ್ಯಕ್ಕೆ ಕರ್ಕೊಂಡು ಹೋಗೋದೇ ದೇವರ ಚಿತ್ತ. ಎಲ್ಲರೂ ರಕ್ಷಣೆ ಹೊಂದ್ಕೊಂಡು ದೇವರ ಅಲ್ಲಲ್ಲಿ ಜ್ಞಾನಕ್ಕೆ ಸೇರುವಂತದ್ದು, ಎಲ್ಲರೂ ರಕ್ಷಣೆ ಹೊಂದಿ ದೇವರ ರಾಜ್ಯಕ್ಕೆ ಸೇರುವಂತದ್ದು. ಇವತ್ತು ಯಾರೆಲ್ಲ ರಕ್ಷಣೆ ಹೊಂದ್ಕೊಳ್ತಾರೋ ಅವರನ್ನ ದೇವರ ರಾಜ್ಯಕ್ಕೆ, ಪರದೇಶಕ್ಕೆ ಕರ್ಕೊಂಡು ಹೋಗೋದೇ ದೇವರ ಚಿತ್ತ. ಹಾಗಾಗಿ ಬಲಗಡೆಯಲ್ಲಿರುವಂತ ಕಳ್ಳ ಯಾರು? ಅವನು ಹಲವೇ ಮಾನಸಾಂತರ ಹೊಂದಿದಂತ ಕಳ್ಳ, ಅವನು ಹಲವೇ ದೀಕ್ಷಾ ಸ್ಥಾನವನ್ನ ಹೊಂದಿಕೊಂಡಂತ ಕಳ್ಳ, ಅಲ್ಲವೀಗ ಅವನು ಕರ್ತನ ಭೋಜನವನ್ನ ಹಲವಿಯ ಹೊಂದಿಕೊಳ್ಳುವಂತ ಕಳ್ಳ, ಅಲ್ಲವೀಯ ಅನ್ಯ ಭಾಷೆಯನ್ನ ಮಾತನಾಡುವುದಕ್ಕೆ ಅರ್ಹನಾದಂತ ಕಳ್ಳ, ಬಲಗಡೆಯಲ್ಲಿರುವಂತ ಕಳ್ಳ. ನನ್ನ ಬಲಗಡೆಯಲ್ಲಿರೋರು ಪರಲೋಕಕ್ಕೆ ಬರ್ತಾರೆ ಅಂತ ಹೇಳಿ ದೇವರ ವಾಕ್ಯ ಹೇಳಲ್ಪಡ್ತದೆ. ಹಲ್ಲೆಲೂಯಾ. ಆ ಕಳ್ಳನ ಪ್ರಾರ್ಥನೆ ಹಲ್ಲೆಲೂಯಾ ಸಭೆಯ ಪ್ರಾರ್ಥನೆ ಆಗಿದೆ. ಆ ಕಳ್ಳನ ಪ್ರಾರ್ಥನೆ ವಿಶ್ವಾಸಿಗಳ ಪ್ರಾರ್ಥನೆ ಆಗಿದೆ. ಆ ಕಳ್ಳನ ಪ್ರಾರ್ಥನೆ ದೇವ ಸೇವಕರುಗಳ ಪ್ರಾರ್ಥನೆ ಆಗಿದೆ. ನೀನು ರಾಜ್ಯವನ್ನ ಪಡೆದವನಾಗಿ ಬರುವಾಗ ನಿನ್ನ ರಾಜ್ಯದಲ್ಲಿ ನನ್ನನ್ನ ಸೇರಿಸು ಅಂತೇಳಿ ಮಾಡುವಂತ ಪ್ರಾರ್ಥನೆ ಆಗಿದೆ. ಅಂತ ಪ್ರಾರ್ಥನೆಗೆ ಯೇಸು ಉತ್ತರ ಕೊಡ್ತಾನೆ. ಈ ಹೊತ್ತೇ ಹಲ್ಲೆಲೂಯಾ ನನ್ನ ಕೂಡ ನಿನ್ನನ್ನ ಪರದೇಶಕ್ಕೆ ಕರ್ಕೊಂಡು ಹೋಗ್ತೇನೆ. ನಾನು ಬಂದು ಹಲ್ಲೆಲೂಯಾ ನಿನ್ನ ಸಭೆಯನ್ನ ಪರಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ. ನಾನು ಬಂದು ನನ್ನ ಜನಗಳನ್ನ, ಸೇವಕರನ್ನ, ದೇವಜನಗಳನ್ನ ನನ್ನ ದೇಶಕ್ಕೆ ಕರ್ಕೊಂಡು ಹೋಗ್ತೀನಿ, ನನ್ನ ರಾಜ್ಯಕ್ಕೆ ಕರ್ಕೊಂಡು ಹೋಗ್ತೀನಿ. ಇದು ಪ್ರಾರ್ಥನೆ ಮಾಡುವಂತ ಸಮಯ. ಅಲ್ಲಲ್ಲಿಯ ಈ ರೀತಿ ಪ್ರಾರ್ಥನೆ ಮಾಡಬೇಕಾಗಿದೆ. ಕಡೆಯ ಪ್ರಾರ್ಥನೆಗಳು ಎಲ್ಲಾ ಸಭೆಗಳು, ಎಲ್ಲಾ ದೇವ ಸೇವಕರು, ಎಲ್ಲ ದೇವಚರಣರು. ಹಾಗಾಗಿ ಈಗ ಹೇಳುವಾಗ, ಈ ರೀತಿ ಹೇಳುವಾಗ, ಇವತ್ತೇ ನನ್ನ ಕೂಡ ಈ ಹೊತ್ತೇ ನನ್ನ ಕೂಡ ನನ್ನ ಸಂಗಡ ಪರದೇಶದಲ್ಲಿ ಇರುವೆ ಅಂತೇಳಿ ಯೇಸು ಸತ್ಯವಾಗಿ ನೀನು ಹೇಳ್ತೇನೆ ಅಂತ ಹೇಳಿ ದೇವರು ಸತ್ಯವನ್ನ ಮಾಡ್ತಾನೆ, ಪ್ರಮಾಣವನ್ನ ಮಾಡ್ತಾನೆ. Hallelujah, praise the Lord. ಹಾಗಾಗಿ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಗುತ್ತೆ. ಈ ಮಾತನ್ನ ಮಾತನಾಡ್ಬೇಕಾದ್ರೆ ಮಧ್ಯಾಹ್ನ ಆಗುತ್ತೆ. ಮಧ್ಯಾಹ್ನ 12 ಗಂಟೆ. ಹಲ್ಲೆಲೂಯಾ. ಯಾಕೆ ಮಧ್ಯಾಹ್ನ 12 ಗಂಟೆಗೆ? ಹಲ್ಲೆಲೂಯಾ. 12 ಅನ್ನೋದು ಪರಿಪೂರ್ಣವಾಗಿದೆ. 12 ಅನ್ನೋದು ಹಲ್ಲೆಲೂಯಾ ಆತ್ಮ ಪ್ರಾಣ ಶರೀರ ಒಂದಾಗುವಂತ ಹಲ್ಲೆಲೂಯಾ ಒಂದು ಕಾರ್ಯ. ಒಬ್ಬ ಮನುಷ್ಯನಲ್ಲಿ ಆತ್ಮ ಪ್ರಾಣ ಒಂದಾದ್ರೆ ಹಲ್ಲೆಲೂಯಾ ಅವನು ದೇವರನ್ನ ದರ್ಶಿಸ್ತಾನೆ. ಹಲ್ಲೆಲೂಯಾ. ಒಂದು ಸಭೆಯಲ್ಲಿ ಹಲ್ಲೆಲೂಯಾ ವಿಶ್ವಾಸಿಗಳು, ದೇವಜನಗಳು, ಹಲ್ಲೆಲೂಯಾ ದೇವಜನಗಳು, ಹಲ್ಲೆಲೂಯಾ ಸೇವಕ, ಪರಿಶುದ್ಧಾತ್ಮ, ಈ ಮೂರು ಜನರು ಹಲ್ಲೆಲೂಯಾ ಇರೋದಾದರೆ ಆ ಸಭೆ ಶುದ್ಧ ಕನ್ನಿಕೆಯ ಸಭೆ ಆಗಿರುತ್ತೆ. ಹಲ್ಲೆಲೂಯಾ. ಸುಕ್ಕು ಕಳಂಕವಿಲ್ಲದ ಸಭೆ ಆಗಿರುತ್ತೆ. ಯಾವ ಸಭೆಯಲ್ಲಿ ಪರಿಶುದ್ಧಾತ್ಮ ಇರ್ತಾನೋ, ಯಾವ ವಿಶ್ವಾಸಿಗಳಲ್ಲಿ ಪರಿಶುದ್ಧಾತ್ಮ ಇರ್ತಾನೋ, ಯಾವ ಸೇವಕನಲ್ಲಿ ಪರಿಶುದ್ಧಾತ್ಮ ಇರ್ತಾನೋ ಆ ಸಭೆ ಶುದ್ಧ ಕನ್ನಿಕೆ ಆಗಿರುತ್ತೆ, ಸುಕ್ಕು ಕಳಂಕ ಇಲ್ಲದ ಸಭೆ ಆಗಿರುತ್ತೆ. ಅಂತ ಸಭೆಗಳನ್ನ ಯೇಸು ಪರಲೋಕಕ್ಕೆ ಕರ್ಕೊಂಡು ಹೋಗೋದಿಕ್ಕೆ ಆತನು ಮನಸ್ಸುಳ್ಳವನಾಗಿದ್ದಾನೆ. ಒಬ್ಬ ಮನುಷ್ಯನ ಆತ್ಮ ಪ್ರಾಣ ಶರೀರ, ಹಲ್ಲೆಲೂಯಾ, ಇದು ಮೂರು. ಒಬ್ಬ ಮನುಷ್ಯನಲ್ಲಿ ಆತ್ಮ ಪ್ರಾಣ ಶರೀರ ಇರುತ್ತೆ. ಈ ಆತ್ಮ ಪ್ರಾಣ ಶರೀರ ಒಂದಾದ್ರೆ ಮಾತ್ರ ಅವನ ಪರಲೋಕಕ್ಕೆ ಭಾಗ್ಯನಾಗ್ತಾನೆ. ಅದೇ ರೀತಿ ಸಭೆಯಲ್ಲಿಯೂ ಹಲ್ಲೆಲೂಯಾ ವಿಶ್ವಾಸಿಯು, ದೇವ ಸೇವಕನು, ಪರಿಶುದ್ಧಾತ್ಮನು, ಹಲ್ಲೆಲೂಯಾ ಈ ಮೂರು ಜನರು ಒಂದಾಗಿದ್ದರೆ ಹಲ್ಲೆಲೂಯಾ ತಲೆಗೆ ಮಾನ ಬರುತ್ತೆ, ಗೌರವ ಬರುತ್ತೆ. ಆ ತಲೆ ಪರಲೋಕಕ್ಕೆ ಹಲ್ಲೆಲೂಯಾ ಸಭೆಯನ್ನ ಕರ್ಕೊಂಡು ಹೋಗುತ್ತೆ. Praise the Lord. ಯೇಸು ಮಧ್ಯಾಹ್ನ ಹಲ್ಲೆಲೂಯಾ 12 ಗಂಟೆಯ 12 ಗಂಟೆಯಿಂದ 3 ಗಂಟೆಯವರೆಗೂ ಹಲ್ಲೆಲೂಯಾ ಆ ದೇಶದ ಮೇಲೆಲ್ಲ ಕಾರ್ಗತ್ತಲಾಗಿರುತ್ತೆ. ಯಾಕೆಂದ್ರೆ ಅಲ್ಲಿ ಒಂದು ಕಾರ್ಯ ನಡೆಯಬೇಕಾಗಿದೆ. ಹಲ್ಲೆಲೂಯಾ ಅಲ್ಲಿ ಒಂದು ಕಾರ್ಯ ನಡೆಯಬೇಕಾಗಿದೆ. Praise the Lord. ಈ ಒಂದು 12 ಗಂಟೆಯಿಂದ 3 ಗಂಟೆವರೆಗೂ ಹಲ್ಲೆಲೂಯಾ 3 ಅನ್ನೋದು 1 ಗಂಟೆಯ ಕಾಲ, 2 ಗಂಟೆಯ ಕಾಲ, 3 ಗಂಟೆಯ ಕಾಲ. 1 ಗಂಟೆಯಲ್ಲಿ ಒಂದು ಕೆಲಸ ನಡೀತದೆ, 2 ಗಂಟೆಯಲ್ಲಿ ಒಂದು ಕೆಲಸ ನಡೀತದೆ, 3 ಗಂಟೆಯಲ್ಲಿ ಒಂದು ಕೆಲಸ ನಡೀತದೆ. ಹಲ್ಲೆಲೂಯಾ.
1 ಗಂಟೆಯಲ್ಲಿ ಹಲವು ಆತ್ಮಗಳನ್ನ, ಹಲವು ಶರೀರ, ಎಲ್ಲಾ ಸಭೆಗಳನ್ನ ಶುದ್ಧಿ ಮಾಡುವ ಕೆಲಸಗಳು ನಡೀತದೆ. ಹಲ್ಲೆಲೂಯಾ. 2 ಗಂಟೆಗಳಲ್ಲಿ, ಎರಡನೇ ಗಂಟೆಗೆ ಬರುವಾಗ ಆತ್ಮಗಳು ಶುದ್ಧಿ ಆಗುವಂತ ಕೆಲಸ ನಡೀತದೆ. ಮೂರನೇ ಗಂಟೆಗೆ ಬರುವಾಗ ಹಲ್ಲೆಲೂಯಾ ಎಲ್ಲ ಪ್ರಾಣವನ್ನ ಶುದ್ಧಿ ಮಾಡುವಂತ ಕೆಲಸ ನಡೀತದೆ. ಈ 12 ಗಂಟೆಯಿಂದ 3 ಗಂಟೆವರೆಗೂ ಹಲ್ಲೆಲೂಯಾ ಈ ರೀತಿ ಶುದ್ಧಿ ಕಾರ್ಯಗಳು, ಹಲ್ಲೆಲೂಯಾ ಕಾರ್ಯಗಳು ಸಭೆಗಳಲ್ಲಿ, ವಿಶ್ವಾಸಗಳಲ್ಲಿ, ದೇವಜನಗಳಲ್ಲಿ ನಡೀತದೆ. ಒಂದು ಆತ್ಮ ಪರದೇಶಕ್ಕೆ ಹೋಗ್ಬೇಕನ್ನೋದಾದ್ರೆ 3 ಗಂಟೆಗಳ ಕಾಲ ಹಲ್ಲೆಲೂಯಾ ಒಂದು ವಿಶೇಷವಾದಂತಹ ಪರಿಶುದ್ಧತೆ ಕಾರ್ಯಗಳು ಸಭೆಗಳಲ್ಲಿ ನಡೀತಾ ಇರ್ತದೆ. ಹಲ್ಲೆಲೂಯಾ. ಹಾಗಾದ್ರೆ ಒಂದು ಪರಲೋಕಕ್ಕೆ ಯೇಸು ಸಭೆಗಳನ್ನ ಕರ್ಕೊಂಡು ಹೋಗ್ತಾನೆ. ಯೇಸು ಗಳಿಗೆಗಳನ್ನ ನಮಗೆ ತಿಳಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ಆತನು ಬರುವಂತ ದಿನ ಸಬ್ಬತ್ ದಿನವಾಗಿರುತ್ತೆ. ಆತನು ಬರುವಂತ ದಿನ ಭಾನುವಾರ ದಿನವಾಗಿರುತ್ತೆ. ಹಾಗಾಗಿ ದೇವರು ನನಗೆ ತಿಳಿಸಿದಂತೆ 9 ಗಂಟೆಯಿಂದ ಅಲ್ಲಿ 3 ಗಂಟೆವರೆಗೂ ದೇವರು ಆರಾಧನೆ ಮಾಡಿ ಪ್ರತಿಯೊಂದು ಸಭೆಗಳು, ಪ್ರತಿಯೊಂದು ವಿಶ್ವಾಸಗಳು, ದೇವಜನಗಳು ನಡೆಯುವಂತ ಆರಾಧನೆಗಳು 9ರಿಂದ 3 ಗಂಟೆವರೆಗೂ ನಡೀಲಿ. ಯೇಸು 9 ಗಂಟೆಗೆ ಶಿಲುಬೆ ಹೊತ್ತುಕೊಂಡ, 3 ಗಂಟೆಗೆ ತನ್ನ ಸೇವೆಯನ್ನ ಶಿಲುಬೆ ಮೇಲೆ ಮುಗಿಸ್ದ. ಇವತ್ತು ಹಾಗೆ ಆತನ ಬರುವ ದಿನಗಳಲ್ಲಿ ಅಲ್ಲಿ ಪ್ರತಿ ಭಾನುವಾರ 9ರಿಂದ 3 ಗಂಟೆವರೆಗೂ ಆರಾಧನೆಗಳು, ವಾಕ್ಯಗಳು, ಸೇವೆಗಳು ಮಾಡೋದಾದ್ರೆ ಆ ಸಭೆಗಳು ಪರಿಶುದ್ಧತೆಗೆ ಹೋಲಿಕೆ ಆಗಿರುತ್ತೆ, ಶುದ್ಧ ತನಿಖೆಗೆ ಹೋಲಿಕೆ ಆಗಿರುತ್ತೆ, ಸುಕ್ಕು ಕಳಂಕ ಇಲ್ಲದ ಒಂದು ಸಭೆಯಾಗಿ ಅದು ಮಾರ್ಪಡುವಂತ ಕಾರ್ಯಗಳು ಅದ್ರ ಮೇಲೆ ನಡೀತಾ ಇರ್ತದೆ. ಹಲ್ಲೆಲೂಯಾ. Praise the Lord. ಯೇಸು ಭಾನುವಾರನೇ ಬರ್ತಾನಂತೇಳಿ ಆಧಾರಗಳ ಮುಖಾಂತರ ನಮಗೆ ತಿಳಿಸಿದ್ದಾರೆ. ಅದಕ್ಕಾಗಿಯೇ ಆತನ ಗಳಿಗೆ, ಆತನ ಸಮಯ 12ರಿಂದ 3 ಗಂಟೆವರೆಗೂ ದೇವರು ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ಆತನು ಬರುವಂತ ಸಮಯ ಹಲ್ಲೆಲೂಯಾ 12ರಿಂದ 3 ಗಂಟೆವರೆಗೂ ಹಲ್ಲೆಲೂಯಾ ನೀವು ಜಾಗರೂಕರಾಗಿ ಎಚ್ಚರವಾಗಿ ಭಾನುವಾರ ನೀವು ಮಧ್ಯಾಹ್ನದ ಸಮಯದಲ್ಲಿ ರಾತ್ರಿವರೆಗೂ ಸೇವೆ ಮಾಡಿ, ಬೈಬಲ್ ಓದಿ, ಬೈಬಲ್ ಸ್ಟಡಿ ಮಾಡಿ, ಪ್ರಾರ್ಥನೆ ಮಾಡಿ, ಸೇವೆ ಮಾಡಿ, ಯೇಸುವಿನ ಬಗ್ಗೆ ಅನೇಕರಿಗೆ ತಿಳಿಸಿ ಭಾನುವಾರ ವಿಶೇಷವಾದಂತಹ ಸೇವೆಯನ್ನ ಆರಂಭ ಮಾಡೋದಕ್ಕೆ ದೇವರ ಆತ್ಮನು ತಿಳಿಸ್ತಾ ಇದ್ದಾನೆ. ಎಲ್ಲಾ ಸಭೆಗಳು, ಎಲ್ಲಾ ಸೇವಕರುಗಳು, ಎಲ್ಲಾ ದೇವಜನಗಳು ಈ ಕಡೆಯ ಕಾಲಗಳಲ್ಲಿ, ಅಲ್ಲವೇ ಕಡೆಯ ದಿವಸಗಳಲ್ಲಿ, ಹಲ್ಲೆಲೂಯಾ ಎಲ್ಲರೂ ಭಾನುವಾರದ ದಿನ ಹಲ್ಲೆಲೂಯಾ ದೇವರಿಗಾಗಿ ತನ್ನ ದೇವರ ಚಿತ್ತವನ್ನ ನೆರವೇರಿಸಬೇಕು, ದೇವರ ಸೇವೆನ ಮಾಡಬೇಕಂತೇಳಿ ದೇವರ ಆತ್ಮನು ಈ ದಿನಗಳಲ್ಲಿ ನಮಗೆ ತಿಳಿಸ್ತಾ ಇದ್ದಾನೆ. Praise the Lord. ಯಾಕೆಂದ್ರೆ ತನ್ನ ದಿನದಲ್ಲಿ ಯೇಸು ಬರ್ತಾನೆ. ಆತನ ದಿನ ಯಾವುದು? ಸಬ್ಬತ್ ದಿನ. ವಿಶ್ರಾಂತಿ ದಿನದಲ್ಲಿ ಯೇಸು ಬರ್ತಾನೆ. ರಾತ್ರಿಯ ದಿನ. ಕಳ್ಳನು ರಾತ್ರಿಯಲ್ಲಿ ಬರ್ತಾನೆ ಅಂತ ವಾಕ್ಯ ಹೇಳಲ್ಪಡುತ್ತೆ. ರಾತ್ರಿ ಕಳ್ಳನ್ ಯಾಕೆ ಬರ್ತಾನೆ? ಈ ರಾತ್ರಿ ಅನ್ನೋದೇ ವಿಶ್ರಾಂತಿ. ನಾವೆಲ್ಲ ಮಲಗಿರ್ತೀವಿ. ಹಾಗಾದ್ರೆ ಹಲವೇ ಶರೀರಕ್ಕೆ ವಿಶ್ರಾಂತಿ ರಾತ್ರಿ, ಆತ್ಮಕ್ಕೆ ವಿಶ್ರಾಂತಿ ದಿನ ಯಾವುದು? ಆತ್ಮಕ್ಕೆ ವಿಶ್ರಾಂತಿಯ ಸ್ಥಳ ಯಾವುದು? ಆತ್ಮಕ್ಕೆ ವಿಶ್ರಾಂತಿಯ ಹಲ್ಲೆಲೂಯಾ ದಿನ ಯಾವುದು?
ಅದು ಭಾನುವಾರ. 6 ದಿನಗಳು, ಹಲ್ಲೆಲೂಯ, 6 ದಿನಗಳು ಭೂಮಿಯ ಆಕಾಶ ಮನುಷ್ಯ ಎಲ್ಲರನ್ನ ಸೃಷ್ಟಿ ಮಾಡಿ 7ನೇ ದಿನದಲ್ಲಿ ಇದು ನನ್ನ ದಿನ, ಇದು ಪರಿಶುದ್ಧವಾದ ದಿನ, ಇದು ನನಗಾಗಿ ಇರುವಂತ ದಿನ ಅಂತೇಳಿ, ವಿಶ್ರಾಂತಿ ದಿನ ಇದು ಅಂತೇಳಿ ತನ್ನ ದಿನವೆಂದು ಭಾನುವಾರ ದಿನವನ್ನ ದೇವರು ಘೋಷಣೆ ಮಾಡಿದ್ದಾರೆ. ಹಲ್ಲೆಲೂಯ. ಆ ದಿನದಲ್ಲಿ ಹಲವು ಆತ್ಮಗಳಿಗೆ ವಿಶ್ರಾಂತಿ ಕೊಡೋದಕ್ಕಾಗಿನೇ ಸಭೆಗಳನ್ನ ಆರಂಭ ಮಾಡಿದ್ದಾನೆ, ಸಭೆಗಳನ್ನ ಕಟ್ಟಿದ್ದಾನೆ. ಇವತ್ತು ಸಭೆಗಳು ಇರುವುದು ಆತ್ಮಗಳಿಗೆ ವಿಶ್ರಾಂತಿ ಕೊಡುವುದಕ್ಕಾಗಿ, ಆತ್ಮಗಳಿಗೆ ಸಮಾಧಾನ ಕೊಡುವುದಕ್ಕಾಗಿ, ಆತ್ಮಗಳಿಗೆ ಆಹಾರ ಕೊಡುವುದಕ್ಕಾಗಿ, ಆತ್ಮಗಳನ್ನ ಧೈರ್ಯಪಡಿಸಿ ಬಲಪಡಿಸಿ ತನ್ನ ರಾಜ್ಯಕ್ಕೆ ಹಲವು ಆಯತಪಡಿಸುವಂತ ಒಂದು ಸ್ಥಳ, ಒಂದು ಹಲವಿಯ ಯಾವುದಂದ್ರೆ ಅದು ಸಭೆ. ಆತ್ಮಕ್ಕೆ ವಿಶ್ರಾಂತಿ ಸಿಗುವ ಸ್ಥಳ ಯಾವುದಂದ್ರೆ ಅದು ಸಭೆ. ಯೇಸು ಭಾನುವಾರ ಬರೋದು ನಿಶ್ಚಿತ. ಆತನು ಹಲ್ಲೆಲೂಯ 12ರಿಂದ 3 ಗಂಟೆವರೆಗೂ ಬರೋದು ನಿಶ್ಚಿತ. ಯಾಕೆಂದ್ರೆ ಈ ವಾಕ್ಯದಲ್ಲಿ ನಾನು ಓದ್ಬೇಕಾದ್ರೆ ದೇವರು ನನ್ನ ಜೊತೆ ಮಾತನಾಡುವಂತ ಕಾರ್ಯಗಳು ಮತ್ತಾಯನ ಬರೆದ ಸುವಾರ್ತೆ 27:45, ಮಧ್ಯಾಹ್ನ 12 ಗಂಟೆಯಿಂದ 3 ಗಂಟೆವರೆಗೆ ದೇಶದ ಮೇಲೆಲ್ಲ ಕತ್ತಲೆ ಕವಿದಿತ್ತು. ಯಾಕೆ ಈ 12 ಗಂಟೆಯಿಂದ 3 ಗಂಟೆವರೆಗೂ ಅಂತ ಮೆನ್ಷನ್ ಮಾಡಿದ್ದಾರೆ? ಮಧ್ಯಾಹ್ನ 12 ಗಂಟೆಯಿಂದ 3 ಗಂಟೆವರೆಗೂ ಹಲವು ದೇಶದ ಮೇಲೆಲ್ಲ ಕತ್ತಲೆ ಇತ್ತು. ಮಾರ್ಕ್ 15:33ರಿಂದ 34ನೇ ವಾಕ್ಯ ಹೇಳುತ್ತದೆ, ಮಧ್ಯಾಹ್ನ ದೇಶದ ಮೇಲೆಲ್ಲ ಕತ್ತಲೆ ಕವಿದು ಸಾಯಂಕಾಲ 3 ಗಂಟೆಯ ತನಕ ಇತ್ತು. 3 ಗಂಟೆಗೆ ಯೇಸು ಎಲೋಹಿ ಎಲೋಹಿ ಲಾಮಾ ಸಬಕ್ತಾನಿ, ನನ್ನ ದೇವರೇ ನನ್ನ ದೇವರೇ ಯಾಕೆ ಕೈಯಲ್ಲಿ, ನನ್ನನ್ನ ಯಾಕೆ ಕೈ ಬಿಟ್ಟಿದ್ದೀ ಎಂದು ಮಹಾಧ್ವನಿಯಿಂದ ಕೂಗಿದನು. ಯೋಹಾನ 19ನೇ ಅಧ್ಯಾಯ 14ನೇ ವಾಕ್ಯ ಹೇಳ್ತದೆ, ಪಸ್ಕ ಹಬ್ಬ ಸವರಣಿಯ ದಿವಸದಲ್ಲಿ ಬೆಳಿಗ್ಗೆ ಹೆಚ್ಚು ಕಡಿಮೆ 6 ಗಂಟೆ ಆಗಿತ್ತು. ಅವನು ಯಹೂದ್ಯರಿಗೆ, ಇಗೋ ನಿಮ್ಮ ಅರಸನು ಅಂದ. ಇಲ್ಲಿ 6 ಅನ್ನೋದು ಅಲ್ಲಿ ಯೇಸು ಮೊದಲನೇ ಆದಾಮನನ್ನ ಜಯಿಸೋದಕ್ಕೆ ಎರಡನೇ ಆದಾಮ ಹಲ್ಲೆಲೂಯ ಆದಾಮನಾಗಿ ಆರನೇ ಹಲ್ಲೆಲೂಯ ಗಂಟೆ 6 ಗಂಟೆಯ ಸಮಯ ಅಂತ ಹೇಳ್ತದೆ. ಈ 6 ಅನ್ನೋದು ಹಲ್ಲೆಲೂಯ ಎರಡನೇ ಆದಾಮನ ಸೂಚಿಸುತ್ತೆ. ಮೊದಲನೇ ಆದಾಮ ಎಲ್ಲರನ್ನ ಸಾಯಿಸಿದ ಪಾಪ ಮಾಡಿ, ಎರಡನೇ ಆದಾಮ ಎಲ್ಲರನ್ನ ಹಲ್ಲೆಲೂಯ ಬದುಕಿಸುವುದಕ್ಕಾಗಿ ಹಲ್ಲೆಲೂಯ ಆರನೇ ಹಬ್ಬ ಹಲ್ಲೆಲೂಯ ಸಮಯದಲ್ಲಿ 6 ಗಂಟೆಗಳ ಸಮಯದಲ್ಲಿ ಅಲ್ಲಿ ಹಲ್ಲೆಲೂಯ ಆ ಒಂದು ಸತ್ಯವನ್ನ ದೇವರಾತ್ಮ ನಮಗೆ ತಿಳಿಸ್ತಾ ಇದೆ. 6 ಅನ್ನೋದು ಒಬ್ಬ ಮನುಷ್ಯ. ಹಲ್ಲೆಲೂಯ. 6ನೇ ದಿನದಲ್ಲಿ ಯೇಸು ಮನುಷ್ಯನನ್ನ ಸೃಷ್ಟಿ ಮಾಡಿದ. ಹಲ್ಲೆಲೂಯ. ಪ್ರಪಂಚದಲ್ಲಿ 6000 ವರ್ಷಗಳು ಮಾತ್ರ ಇರುವಂತದ್ದು.
6,000 ವರ್ಷಗಳು ಮಾತ್ರ ಮನುಷ್ಯನಿಗೆ ಹಲ್ಲೆಲೂಯ ಒಂದು ಜೀವನ. 6,000 ವರ್ಷಗಳ ಆದ ಮೇಲೆ ಹಲ್ಲೆಲೂಯ ಭೂಮಿ ಮೇಲೆ ಹಲ್ಲೆಲೂಯ ದೇವರ ನ್ಯಾಯ ತೀರ್ಪು ಬರುತ್ತೆ. 7,000 ವರ್ಷಗಳಲ್ಲಿ 7ನೇ ಸಾವಿರದ ವರ್ಷದಲ್ಲಿ ಸಭೆಯನ್ನ ಕಟ್ಟುವನಾಗಿದ್ದಾನೆ. ಹಲ್ಲೆಲೂಯ ಪರಲೋಕದ ರಾಜ್ಯಭಾರನ ಭೂಮಿಯಲ್ಲಿ ಸ್ಥಾಪಿಸುವವನಾಗಿದ್ದಾನೆ. ಹಲ್ಲೆಲೂಯ 1,000 ವರ್ಷಗಳ ಕಾಲ ಮತ್ತೆ ಅಲ್ಲಿ ಹೊಸ ಒಂದು ಆ ಜೀವನವನ್ನ, ದೇವರ ರಾಜ್ಯಭಾರವನ್ನ ತನ್ನ ಸಭೆಗಳ ಮುಖಾಂತರ, ಹಲ್ಲೆಲೂಯ ದೇವ ಜನಗಳ ಮುಖಾಂತರ ಯೇಸು ರಾಜ್ಯಭಾರ ಮಾಡುವುದಕ್ಕಾಗಿದ್ದಾನೆ. ಹಲ್ಲೆಲೂಯ ಈ ಕಡೆಯ ವರ್ಷಗಳಲ್ಲಿದ್ದೇವೆ ನಾವು. ಹಲ್ಲೆಲೂಯ 6,000 ವರ್ಷಗಳಲ್ಲಿ ನಾವು ಹಲ್ಲೆಲೂಯ ಆ ಕೊನೆಯ ದಿವಸಗಳಲ್ಲಿ ನಾವು ಬಂದಿದ್ದೇವೆ. 6,000 ವರ್ಷಗಳು ಮುಗಿತಾ ಬರ್ತಾ ಇದೆ. ಯೇಸು ಬರುವುದಕ್ಕೂ 6,000 ವರ್ಷಗಳು ಮುಗಿಯೋದಕ್ಕೂ ಸರಿಯಾಗಿರುತ್ತೆ. ಹಲ್ಲೆಲೂಯ ನಾನು ಬರುವಾಗ ಭೂಕಂಪಗಳು, ಅಲ್ಲಿ ಯುದ್ಧಗಳು, ಕ್ಷಾಮಗಳು, ಹಲ್ಲೆಲೂಯ ಅಲ್ಲಲ್ಲಿ ಬರಗಳು ಬರುತ್ತೆ. ಇದು ನಾನು ಬರುವುದಕ್ಕೆ ಹಲ್ಲೆಲೂಯ ಸೂಚನೆಗಳು ಅಂತ ದೇವರು ಹೇಳ್ತಾ ಇದ್ದಾನೆ. ಹಲ್ಲೆಲೂಯ 6,000 ವರ್ಷಗಳು ದಾಟ್ಕೊಂಡು ಬರ್ತಾ ಇದೆ. ಹಲ್ಲೆಲೂಯ ಇದು ನಾವು 6,000 ವರ್ಷಗಳ ಕಾಲಘಟ್ಟಗಳಲ್ಲಿ ಅಲ್ಲಿ ಕೊನೆಯ ದಿವಸಗಳಲ್ಲಿ ನಾವು ಜೀವಿಸ್ತಾ ಇದ್ದೇವೆ. Praise the Lord. ಹಾಗಾಗಿ ಪ್ರೀತಿಯುಳ್ಳ ದೇವಜನರೇ, ಹಲ್ಲೆಲೂಯ ಮಧ್ಯಾಹ್ನ 12 ಗಂಟೆಯಿಂದ ಅಲ್ಲಿ 3 ಗಂಟೆವರೆಗೂ ನಡೆಯುವಂತ ಕಾರ್ಯಗಳು ಏನಾಗುತ್ತೆ? ಸೂರ್ಯನ ಕತ್ತಲಾಗ್ತಾನೆ. ಯೇಸು ಶಿಲುಬೆ ಮೇಲೆ ಇರುವಂತ ಆ ದೇಶದ ಮೇಲೆಲ್ಲ ಕತ್ತಲೆ ಕವಿತದೆ. ಈ ಕತ್ತಲೆ ಕವಿದಾಗ ಒಂದು ಕಾರ್ಯಗಳು ನಡೀತವೆ. ಶರೀರ, ಆತ್ಮ, ಪ್ರಾಣ ಶುದ್ಧಿ ಆಗುತ್ತೆ. ಶರೀರ, ಆತ್ಮ, ಪ್ರಾಣ ಶುದ್ಧಿ ಆದ್ಮೇಲೆ ದೇವಾಲಯ ಎರಡಾಗುತ್ತೆ. ಈ 12 ಗಂಟೆಯಿಂದ 3 ಗಂಟೆವರೆಗೂ ಈ ಒಂದು ಕಾರ್ಯ ನಡೀತದೆ. ನಡೆದಾಗ ದೇವಾಲಯ 12ರಿಂದ 3 ಗಂಟೆವರೆಗೂ ಹಲ್ಲೆಲೂಯ ಈ ದೇವಾಲಯ ಎರಡು ಭಾಗ ಆಗುತ್ತೆ. ಯಾವ ದೇವಾಲಯದ ಬಗ್ಗೆ ಹೇಳಿದ್ದಾನೆ? ಯೇಸು ಸ್ವಾಮಿ ಬರುವಾಗ ನಾನೇ ಕ್ರಿಸ್ತನಿಗೆ ದೇವಾಲಯ, ಈ ದೇವಾಲಯ ಎರಡು ಭಾಗ ಆಗುತ್ತೆ. ಈ ದೇವಾಲಯ ಅಂದರೆ ಈ ಶರೀರ ಎರಡಾಗುತ್ತೆ. ಈ ಶರೀರದಿಂದ ಆತ್ಮ ಹಲ್ಲೆಲೂಯ ದೇವರ ಕೈಗೆ ಹೋಗುತ್ತೆ. ಹಲ್ಲೆಲೂಯ ಮಹಾ ಶಬ್ದ ಆಗುತ್ತೆ. ಆ ಶಬ್ದನೇ ನಿನ್ನ ಹೆಸರನ್ನ ಕೂಗುವಂತದ್ದು. ಸತ್ತು ಹೋದ ಲಾಜರನ ಸಮಾಧಿಯಲ್ಲಿಟ್ಟಾಗ ಯೇಸು ಆ ಸಮಾಧಿಯ ಬಳಿಗೆ ಹೋಗಿ ಲಾಜರನೇ ಎದ್ದು ಹೊರಗಡೆ ಬಾ ಅಂತ ಹೇಳುವಂತ ಶಬ್ದ ಪ್ರತಿಯೊಬ್ಬರು ಸಮಾಧಿಯಲ್ಲಿದ್ದವರು ಹಲ್ಲೆಲೂಯ ಹೊರಗಡೆ ಬರ್ತಾರೆ. ಕಡೆ ದಿವಸಗಳಲ್ಲಿ ಈ ಒಂದು ಶಬ್ದ ಅವರ ಹೆಸರುಗಳನ್ನ ಕೂಗಿ ಸಮಾಧಿಯಲ್ಲಿದ್ದವರನ್ನ ಹೊರಗಡೆ ಯೇಸು ತರ್ತಾನೆ. ಹಾಗೇನೆ ನಾವು ಮರಣನೇ ನೋಡದೆ ಹಲ್ಲೆಲೂಯ ನಾವೆಲ್ಲ ಆತನ ರಾಜ್ಯಭಾರದಲ್ಲಿ ಈಗ ಹಲ್ಲೆಲೂಯ ಜೀವಿಸುವಂತ ದೇವಜನಗಳು.
ಸೇವಕರುಗಳು, ಸಭೆಗಳು ಮರಣನೇ ನೋಡಿಲ್ಲ. ಹಲ್ಲೆಲೂಯಾ. ಅಂತವರಿಗೂ ಹೆಸರನ್ನ ಕೂಗಲ್ಪಡುತ್ತೆ. ಯಾರ್ಯಾರ ಹೆಸರುಗಳು ಜೀವಬಾಧ್ಯರ ಪಠ್ಯ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೋ ಅವರ ಹೆಸರುಗಳು ಕಡೆಯ ದಿವಸಗಳಲ್ಲಿ ಮಹಾ ಶಬ್ದದಿಂದ, ಹಲ್ಲೆಲೂಯಾ, ತುತ್ತೂರಿ ಶಬ್ದದಿಂದ ಕೂಗುವಂತದಾಗಿದೆ. ಹಲ್ಲೆಲೂಯಾ. ನಿನ್ನ ಶಬ್ದ, ನಿನ್ನ ಹೆಸರನ್ನ ಕೂಗಿದ ತಕ್ಷಣ ನಿನ್ನ ಶರೀರ ಹಲ್ಲೆಲೂಯಾ ಎರಡು ಭಾಗ ಆಗುತ್ತೆ. ಹಲ್ಲೆಲೂಯಾ. ನಿನ್ನ ಶರೀರದ ಆತ್ಮ ಹೊರಗಡೆ ಬರುತ್ತೆ. ಹಲ್ಲೆಲೂಯಾ. ನಿನ್ನ ಪ್ರಾಣ, ಹಲ್ಲೆಲೂಯಾ, ಆತ್ಮ ಪ್ರಾಣ ದೇವರೊಂದಿಗೆ ಹೋಗುತ್ತೆ. ಅದರಲ್ಲಿ ಇದೇ ರಹಸ್ಯ ಬರಲಿಕ್ಕೆ. ಹಲ್ಲೆಲೂಯಾ. ನೀನು ಇದುವರೆಗೂ ಸಭೆಗೆ ಬಂದು ಕರ್ತನ ಭೋಜನವನ್ನ ಭಯಭಕ್ತಿಯಿಂದ ತೆಗೆದುಕೊಳ್ತಾ ಇರೋದ್ರಿಂದ ಆ ಹಲ್ಲೆಲೂಯಾ, ಆ ಕರ್ತನ ಭೋಜನದಲ್ಲಿರುವಂತಹ ಯೇಸು ಕ್ರಿಸ್ತನ ಶರೀರ, ಯೇಸು ಕ್ರಿಸ್ತನ ರಕ್ತ, ಹಲ್ಲೆಲೂಯಾ, ಹೊಸ ಪ್ರಾಣವನ್ನ ಕೊಡುತ್ತೆ. ಹಲ್ಲೆಲೂಯಾ. ಆ ಒಂದು ಶರೀರ, ಹಲ್ಲೆಲೂಯಾ, ನಿನಗೆ ಮಹಿಮೆಯ ಶರೀರ, ರೂಪಾಂತರ ಶರೀರವನ್ನ ಕೊಟ್ಟು ಕರ್ತನ ಬರುವಿಕೆಯಲ್ಲಿ ನಿನ್ನನ್ನು ಕರ್ಕೊಂಡು ಹೋಗುತ್ತೆ. ಆತನು ಬರೋದು 12ರಿಂದ 3 ಗಂಟೆವರೆಗೂ ಅಂತ ಹಲ್ಲೆಲೂಯಾ ನನಗೆ ತಿಳಿಸ್ತಾ ಇದ್ದಾರೆ. ಯೇಸು ಪ್ರಾಣ ಬಿಟ್ಟಾಗ ಅನೇಕರ ಹಲ್ಲೆಲೂಯಾ, ಅನೇಕರು ಸಮಾಧಿಯಿಂದ ಹೊರಗಡೆ ಬಂದರು ಅಂತ ಇದೆ. ಯೇಸು ಬರುವಾಗ ಹಲ್ಲೆಲೂಯಾ, ಇದೆಲ್ಲ ಹಲ್ಲೆಲೂಯಾ ಆತನ ರಹಸ್ಯ ಬರುವಿಕೆ, ಸಮಾಧಿಯಿಂದ ಎಲ್ಲ ಎದ್ದು ಹೊರಗಡೆ ಬರ್ತಾರೆ. ಈ 12ರಿಂದ 3 ಗಂಟೆವರೆಗೂ ಇದು ಒಳಗಡೆ ನಡೀತದೆ. Praise the Lord. ಅದಕ್ಕಾಗಿ ನಾವು 9 ಗಂಟೆಯಿಂದ 12 3 ಗಂಟೆವರೆಗೂ ದೇವರನ್ನ ಆರಾಧನೆ ಮಾಡಿ ಅಂತ ಹೇಳಿ ದೇವರು ಹಲ್ಲೆಲೂಯಾ ಸಭೆಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ, ತಿಳಿಸ್ತಾರೆ. ಆತನ ಬರುವಿಕೆ ಭಾನುವಾರನೇ. ಹಲ್ಲೆಲೂಯಾ. ಆತನ ಬರುವಿಕೆ 3ರಿಂದ 12ರಿಂದ 3 ಗಂಟೆವರೆಗೂ ಆಗಬಹುದು. 9ರಿಂದ ಹಲ್ಲೆಲೂಯಾ ನಾವು 3 ಗಂಟೆವರೆಗೂ ಮಾನಸಾಂತರ ಹೊಂದಿ ದೇವರನ್ನ ಆರಾಧನೆ ಮಾಡಿ ನಮ್ಮ ಆತ್ಮ ಪ್ರಾಣ ಶರೀರವನ್ನ ನಾವು ಶುದ್ಧಿ ಮಾಡಿಕೊಳ್ಳೋದಾದ್ರೆ ಖಂಡಿತವಾಗಲೂ ಅದ್ಭುತಗಳು ನಡೆಯುವಂತದಾಗಿದೆ. ಕರ್ತನ ಬರುವಿಕೆ ಬರುವಂತದಾಗಿದೆ. ಅಪೊಸ್ತಲರ ಕೃತ್ಯ ಹಲ್ಲೆಲೂಯಾ 22ನೇ ಅಧ್ಯಾಯ 6ನೇ ವಾಕ್ಯ.
ನಾನು ಪ್ರಯಾಣ ಮಾಡುತ್ತಾ ದಮಸ್ಕದ ಹತ್ತಿರಕ್ಕೆ ಬಂದಾಗ,
ನಾನು ಪ್ರಯಾಣ ಮಾಡುತ್ತಾ ದಮಸ್ಕದ ಹತ್ತಿರಕ್ಕೆ ಬಂದಾಗ,
ಸುಮಾರು ಮಧ್ಯಾಹ್ನದಲ್ಲಿ ಪಕ್ಕನೆ
ನೋಡಿ, ಸುಮಾರು ಮಧ್ಯಾಹ್ನ ಪಕ್ಕನೆ ಆಕಾಶದೊಳಗಡೆಯಿಂದ
ಆಕಾಶದೊಳಗಿಂದ ಒಂದು ದೊಡ್ಡ ಬೆಳಕು ನನ್ನ ಸುತ್ತಲೂ ಹೊಳೆಯಿತು.
ಒಂದು ದೊಡ್ಡ ಬೆಳಕು ನನ್ನ ಸುತ್ತಲೂ ಹೊಳೆಯಿತು.
ನಾನು ನೆಲಕ್ಕೆ ಬಿದ್ದೆನು.
ನಾನು ನೆಲಕ್ಕೆ ಬಿದ್ದೆ. ಹಲ್ಲೆಲೂಯಾ. ಯೇಸು ಸ್ವಾಮಿ ಕರ್ತನ ಬರುವಿಕೆ ಬರುವಾಗ ದೊಡ್ಡ ಬೆಳಕು ಬರುತ್ತೆ, ಹಲ್ಲೆಲೂಯಾ, ದೊಡ್ಡ ಶಬ್ದ ಆಗುತ್ತೆ. ಆಗ ನೀನು ಕುದುರೆ ಮೇಲೆ ಇರೋದಾದ್ರೆ ಹಲ್ಲೆಲೂಯಾ, ಹಲ್ಲೆಲೂಯಾ, ನೀನು ಕೆಳಗೆ ಬೀಳ್ತೀಯ. ಕೆಳಗೆ ಬೀಳುವಂಥದ್ದು ನಿನ್ನ ಶರೀರ. ಹಲ್ಲೆಲೂಯಾ, ಕೆಳಗೆ ಬೀಳುತ್ತೆ. ಆಗ ಹಲ್ಲೆಲೂಯಾ ಮುಂದೆ ಆಗುವಂತ ಕಾರ್ಯಗಳು ನಡೀತದೆ. ಹಲ್ಲೆಲೂಯಾ. ನಿನ್ನ ಶರೀರ ಕೆಳಗೆ ಬಿದ್ದ ಮೇಲೆ ನಿನ್ನ ಆತ್ಮ, ನಿನ್ನ ಪ್ರಾಣ ಹಲ್ಲೆಲೂಯಾ ದೇವರನ್ನ ನೋಡುತ್ತೆ, ದೇವರ ಶಬ್ದವನ್ನ ಕೇಳುತ್ತೆ, ಅದು ಪರಲೋಕಕ್ಕೆ ಹೋಗುತ್ತೆ. ಅಪೊಸ್ತಲರ ಕೃತ್ಯ 16ನೇ ಅಧ್ಯಾಯ 25ರಿಂದ 30.
ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವಾಗ
ನೋಡಿ, ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವಾಗ
ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಿದ್ದರು.
ದೇವರಿಗೆ ಸ್ತುತಿ ಪದಗಳನ್ನ ಹಾಡ್ತಾ ಇದ್ದಾರೆ.
ಸೆರೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳುತ್ತಿದ್ದರು.
ಸೆರೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳ್ತಾ ಇದ್ದಾರೆ.
ಅಕಸ್ಮಾತಾಗಿ ಮಹಾ ಭೂಕಂಪ ಉಂಟಾಯಿತು.
ಅಕಸ್ಮಾತ್ ಆಗಿ ಯಾವಾಗ ಉಂಟಾಯಿತು? ರಾತ್ರಿ, ಮಧ್ಯರಾತ್ರಿ.
ಮಧ್ಯರಾತ್ರಿ.
ಮಧ್ಯರಾತ್ರಿ ಅಂದ್ರೆ ಎಷ್ಟು? ಮಧ್ಯರಾತ್ರಿ ಸಮಯ 12 ಗಂಟೆಯಿಂದ 3 ಗಂಟೆವರೆಗೂ. ಹಲ್ಲೆಲೂಯಾ. 12 ಗಂಟೆವರೆಗೂ ಭೂಕಂಪ ಆಯಿತು. ಹಲ್ಲೆಲೂಯಾ. ಅವರ ಬೇಡಿಗಳು ಕಳಚಿ ಬಿದ್ದವು. ಅಂದ್ರೆ ಇದು ಒಂದು ಹಾಲೆಲೂಯಾ ಕರ್ತನ ರಹಸ್ಯವನ್ನು ಹೇಳುವಂತದ್ದಾಗಿದೆ. ಮಧ್ಯಾಹ್ನ ಹಲ್ಲೆಲೂಯಾ, ರಾತ್ರಿ 12ರಿಂದ 3 ಅನ್ನೋದು ಹಲ್ಲೆಲೂಯಾ. ರಾತ್ರಿ ಅನ್ನೋದು ಭಾನುವಾರ, ಭಾನುವಾರ 12ರಿಂದ 3 ಹಲ್ಲೆಲೂಯಾ ಬೇಡಿಗಳು ಕಳಚುವಂತಹ ಸಮಯ. ಹಲ್ಲೆಲೂಯಾ. ಆತ್ಮ ಪ್ರಾಣ ರಕ್ಷಣೆ ಮಾಡುವಂತಹ ಸಮಯ, ಪರಲೋಕಕ್ಕೆ ಹೋಗುವಂತಹ ಸಮಯ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನನ್ನ ಪರಲೋಕದ ಪರಮ ತಂದೆ, ಇದುವರೆಗೂ ನಮ್ಮನ್ನು ನಡೆಸಿದ್ದಕ್ಕಾಗಿ, ಅನೇಕ ಸತ್ಯ ರಹಸ್ಯಗಳನ್ನ ತಿಳಿಸಿದ್ದಕ್ಕಾಗಿ ಸ್ತೋತ್ರ. ಇದನ್ನ ನೋಡುವವರು ಕೇಳುವವರು ಅನೇಕ ಸತ್ಯಗಳನ್ನ ತಿಳ್ಕೊಳ್ಳಿ. ಸಭೆಗಳಲ್ಲಿ ಹಲ್ಲೆಲೂಯಾ ಪ್ರತಿ ಭಾನುವಾರ ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 3 ಗಂಟೆವರೆಗೂ ಆರಾಧನೆ ಮಾಡಿ, ಅವತ್ತೆಲ್ಲ ಸೇವೆ ಮಾಡಿ, ಪ್ರಾರ್ಥನೆ ಮಾಡಿ, ಅನ್ಯ ಭಾಷೆ ಮಾತನಾಡಿ, ದೇವರ ಚಿತ್ತ ನೆರವೇರಿಸಬೇಡಿ. ಕರ್ತನ ಬರುವಿಕೆ ಭಾನುವಾರ ಅಂತೇನೆ ಹಲ್ಲೆಲೂಯಾ ನಮ್ಗೆ ವಾಕ್ಯದ ಆಧಾರಗಳ ಮುಖಾಂತರ ತಿಳಿಸೋದಕ್ಕಾಗಿ ಸ್ತೋತ್ರ. ಈ ನೋಡುವವರು ಹಲ್ಲೆಲೂಯಾ ಅಪ್ಪ ಹಲ್ಲೆಲೂಯಾ ಕೇಳುವವರು ಇದನ್ನ ದೇವರಲ್ಲಿ ಹಲ್ಲೆಲೂಯಾ ಭಯಭಕ್ತಿಯಿಂದ ಎಚ್ಚರಿಕೆಯಿಂದ ಹಲ್ಲೆಲೂಯಾ ಅನ್ಯ ಭಾಷೆ ಮಾತನಾಡ್ತಾ ವಾಕ್ಯಗಳನ್ನು ಓದುತ್ತಾ ಪ್ರಾರ್ಥನೆ ಮಾಡ್ತಾ ಎಚ್ಚರಿಕೆ ಆಗಿರುವುದಕ್ಕಾಗಿ ನಮ್ಮನ್ನ ಇನ್ನೂ ಬಲಪಡಿಸಿ. ಈ ಒಂದು ಮಾತು ಇಡೀ ಹಲ್ಲೆಲೂಯಾ ನಮ್ಮ ರಾಜ್ಯದ ಜನರ ಸಭೆಗಳಿಗೆ ಗೊತ್ತಾಗಲಿ, ಸೇವಕರುಗಳಿಗೆ ಗೊತ್ತಾಗಲಿ. ಅಲ್ಲಲ್ಲಿ ಮುಂದಾಗುವ ಸಂಗತಿಗಳನ್ನು ನಮಗೆ ತಿಳಿಸಿದ್ಯಾ, ಅದಕ್ಕಾಗಿ ಮಹಿಮೆ ನಿನಗೆ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ. ನಾವೇ ಆಮೆನ್. ಆಮೆನ್.